ಹಾಯ್ ಫ್ರೆಂಡ್ಸ್, ನಮಸ್ಕಾರ. ರಶ್ಮಿ ಚಾನಲ್ಗೆ ಸ್ವಾಗತ. ನಾವು ಡೈಲಿ ಮನೆಗೆ 1 ಲೀಟ್ರು ಇಲ್ಲ ಅರ್ಧ ಲೀಟ್ರು ಹಾಲು ತಗೋತೀವಿ. ಆ ಹಾಲಿನ ಕೆನೆನ ತೆಗೆದಿಟ್ಕೊಂಡು ಸುಲಭವಾಗಿ ಮನೇಲೇ ಹೇಗೆ ಬೆಣ್ಣೆ ಮಾಡ್ಕೋಬೋದು ಅಂತ ನಾನೀಗ ತೋರಿಸ್ತಾ ಇದ್ದೀನಿ. ಈ ಹಾಲನ್ನ ನಾವು ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಬೇಕು. ಕಾಯಿಸುವಾಗ ಹೀಗೆ ತಿರುಗಿಸ್ತಾ ಇರಬೇಕು. ಹಾಲನ್ನ ಯಾವುದೇ ಕಾರಣಕ್ಕೂ ಉಕ್ಕಿಸ್ಬಾರ್ದು. ನೋಡಿ, ಆಗಲೇ ಕೆನೆ ಬರೋ ಥರ ಅನ್ನಿಸ್ತಾ ಇದೆ. ಹಾಲು ಉಕ್ಕಕ್ಕೆ ಬಿಡಬೇಡಿ. ಹಾಲು ಚೆನ್ನಾಗಿ ಕುದಿ ಬಂದಮೇಲೆ ಗ್ಯಾಸ್ನ ಆಫ್ ಮಾಡಿ ಹಾಲು ತಣ್ಣಗಾಗಕ್ಕೆ ಇಡಬೇಕು. ಹಾಲು ತಣ್ಣಗಾದ ಮೇಲೆ ನಾವು ಫ್ರಿಡ್ಜಲ್ಲಾದ್ರು ಇಡ್ಬೋದು, ಇಲ್ಲಾಂದರೆ ಹೊರಗಾದರೂ ಇಡ್ಬೋದು. ನಾವು ಫ್ರಿಡ್ಜಲ್ಲಿಟ್ಟು ಇವಾಗ ಬೆಳಗ್ಗೆ ಹಾಲು ಕಾಯಿಸಿದ್ರೆ ಸಂಜೆವರೆಗೂ ಅದನ್ನ ಯೂಸ್ ಮಾಡಬಾರ್ದು. ನಾವು ಹಾಲನ್ನ ಯೂಸ್ ಮಾಡಿಬಿಟ್ರೆ ಕೆನೆ ಬರೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕೆನೆ ಬಂದಿದೆ. ನಾನು ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಕೆನೆ ಬಂದಿದೆ ನೋಡಿ. ಈ ಥರ ಕೆನೆ ಬರುತ್ತೆ. ನಾವು ಹಾಲನ್ನ ಯೂಸ್ ಮಾಡಿಬಿಟ್ರೆ ಕೆನೆ ಬರೋದಿಲ್ಲ. ಈ ಕೆನೆನ ನಾವು ಈಗ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ನಾವು ಹೊರಗೆ ಇಟ್ಕೊಳ್ಳೋದಾದರೆ ಒಂದು ವಾರ ಈ ಥರ ಕಲೆಕ್ಟ್ ಮಾಡಿ ಇಟ್ಕೋಬೋದು. ಫ್ರಿಡ್ಜಲ್ಲಿ ಇಡ್ತೀನಿ ಅಂದರೆ ನಾವು 15 ದಿನ ಈ ಥರ ಎಲ್ಲ ಇಟ್ಕೊಬೋದು. ಈಗ ಈ ಕೆನೆಗೆ ಇಲ್ಲಿ 15 ದಿನ ಇಟ್ಕೊಂಡಿದ್ದೆ ನಾನು. ಈ ಕೆನೆಗೆ ಸ್ವಲ್ಪ ಮೊಸರನ್ನ ಹಾಕ್ತಿದ್ದೀನಿ. ಮೊಸರನ್ನ ಹಾಕ್ಬಿಟ್ಟು ಒಂದಿನ ಎತ್ತಿಡಬೇಕು ನಾವು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈಗ ಬೆಣ್ಣೆ ಬಂದಿರೋ ಥರನೇ ಕಾಣ್ತಾಯಿದೆ, ಆದರೆ ಇದು ಕೆನೆ. ನಾವೀಗ ಇದನ್ನು ಒಂದು ಬಾಕ್ಸಿಗೆ ಹಾಕೋತಾ ಇದ್ದೀನಿ. ನಾವು ಮಿಕ್ಸಿಗಾದರೂ ಹಾಕಿ ಆಡಿಸ್ಕೊಬೋದು. ನಾನು ಇಲ್ಲಿ ಒಂದು ಬಾಕ್ಸಲ್ಲೇ ಹಾಕ್ತಾಯಿದ್ದೀನಿ. ಅಗ್ಲಾಗಿರೋ ಬಾಕ್ಸ್ ತೊಗೊಳ್ಳಿ. ನಾವು ಆ ಬಾಕ್ಸ್ಗೆ ಕೈ ಹಾಕೋ ಥರ ಇರಬೇಕು, ಕೈ ಹಾಕಿ ಬೆಣ್ಣೆ ತೆಗಿಯೋ ಥರ ಇರಬೇಕು. ಹೀಗೆ ಬಾಕ್ಸಲ್ಲಿ ಹಾಕಿ ಒಂದು ಟೈಟ್ ಮುಚ್ಚಳ ಹಾಕಬೇಕು. ಟೈಟ್ ಮುಚ್ಚಳನ ಹಾಕಿ ನಾವು ಸ್ವಲ್ಪ ತಣ್ಣೀರನ್ನ ಹಾಕೊಂಡು ಇದನ್ನು ಆಡಿಸ್ಬೇಕು. ಈಗ ಮಜ್ಜಿಗೆ ಎಲ್ಲ ಮಾಡ್ಕೋತೀವಲ್ಲ, ಅದೇ ಥರ ಈ ಬಾಕ್ಸ್ನ ನಿಧಾನವಾಗಿ ಈಗ ಆಡಿಸ್ಬೇಕು. ಒಂದೇ ಸಲ ಜೋರು ಜೋರು ಆಡಿಸ್ಬಿಡ್ಬೇಡಿ, ನಿಧಾನವಾಗಿ ಆಡಿಸಿ ಬೆಣ್ಣೆ ಬರುತ್ತೆ. ಹಾಗೆ ಮಿಕ್ಸಿಲೂ ಆಡಿಸ್ಕೋಬೋದು, ಆದರೆ ನಾನು ಹೀಗೆ ಮಾಡ್ಕೊಳ್ಳೋದು. ಈಗ ಒಂದು ಸಲ ಮಧ್ಯದಲ್ಲಿ ತೆಗೆದ್ಬಿಟ್ಟು ನೋಡಿ, ಇದು ಫುಲ್ ಕ್ರೀಮ್ ಥರ ಆಗಿರುತ್ತೆ. ಈಗ ಬೆಣ್ಣೆ ಬರೋದಿಲ್ವೇನೋ ಅಂದ್ಕೋಬೇಡಿ. ಮತ್ತು ಸ್ವಲ್ಪ ನೀರು ಬೇಕಾದರೆ ನೀರು ಆ್ಯಡ್ ಮಾಡ್ಕೊಳ್ಳಿ ಗಟ್ಟಿಯಾಗಿದ್ದರೆ. ಆದರೆ ಈಗ ಇದು ಸರಿಯಾಗಿದೆ. ಮತ್ತೆ ಮುಚ್ಚಳನ ಹಾಕಿ ಚೆನ್ನಾಗಿ ಹಾಗೇ ಆಡಿಸ್ಬೇಕು. ನಾವು ಮಜ್ಜಿಗೆ ಎಲ್ಲ ಮಾಡ್ತೀವಲ್ಲ, ಹಾಗೆ ಮೇಲೆ ಕೆಳಗೆ ಅದನ್ನು ಆಡಿಸ್ತಾ ಇರಬೇಕು ನಿಧಾನವಾಗಿ. ಇವಾಗ ಓಪನ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ಆವಾಗ ನಾವು ನೋಡಿದಾಗ ಓ, ಬೆಣ್ಣೆ ಬರೋದಿಲ್ವೇನೋ ಅಂತ ಕ್ರೀಮ್ ಥರ ಆಗಿದೆ ಅಂದ್ಕೊಂಡ್ವಿ. ಆದರೆ ಈಗ ಬೆಣ್ಣೆ ಬೇರೆ ಮಜ್ಜಿಗೆ ಬೇರೆ ಆಗಿದೆ. ಚೆನ್ನಾಗಿ ಬೆಣ್ಣೆ ಬಂದಿದೆ. ಈ ಬೆಣ್ಣೆ ತೆಗಿಯೋಕ್ಕೂ ಮೊದಲು ನಾವು ಕೈನ ಬಿಸಿನೀರಲ್ಲಿ ಹಚ್ಕೋಬೇಕು. ಈಗ ನಮ್ಮ ಕೈಗೆ ಬೆಣ್ಣೆ ಅಂಟ್ಕೊಳ್ಳೋದಿಲ್ಲ. ಹೀಗೆ ಬಿಸಿನೀರಲ್ಲಿ ಕೈ ಹಚ್ಕೊಳ್ಳೋದ್ರಿಂದ ಬೆಣ್ಣೆ ನಮ್ಮ ಕೈಗೆ ಅಂಟ್ಕೊಳ್ಳೋದಿಲ್ಲ. ಈ ಬೆಣ್ಣೆನ ನಾವು ಒಂದು ಪಾತ್ರೆಯಲ್ಲಿ ತಣ್ಣೀರು ಹಾಕ್ಬಿಟ್ಟು ಆ ಪಾತ್ರೆಗೆ ಹಾಕ್ಕೋಬೇಕು. ಯಾಕೆಂದರೆ ಅಲ್ಲಿ ಮಜ್ಜಿಗೆ ಇರೋದೆಲ್ಲ ಚೆನ್ನಾಗಿ ತೊಳ್ಕೊಳ್ಳುತ್ತೆ. ಬೆಣ್ಣೆ ಬೇರೆ ಆಗುತ್ತೆ, ಮಜ್ಜಿಗೆ ಬೇರೆ ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಈ ಥರ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ನಾವು ಹಾಗೆ ಬೆಣ್ಣೆನಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ತುಪ್ಪ ಆದರೂ ಮಾಡ್ಕೋಬೋದು.
ನಾವು ಈಗ ಹಾಲು ತೊಗೊಂಡಿರೋದ್ರಲ್ಲೇ ಬೆಣ್ಣೆ ಮಾಡಿಕೊಂಡ್ರೆ ನಾವು ಹೊರಗಿಂದ ತುಪ್ಪ ತಗೊಳ್ಳೋದು, ಬೆಣ್ಣೆ ತಗೊಳ್ಳೋದು ಸಹ ಉಳಿಸ್ಬೋದು. ನೋಡಿ, ಈ ಮಜ್ಜಿಗೆನ ನಾವು ಹಸುಗಳಿಗಾದರೂ ಕುಡಿಯೋಕೆ ಕೊಡ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಮರ ಗಿಡಗಳಿಗೆ ಹಾಕಿದ್ರೂ ಸಹ ಅದಕ್ಕೂ ಒಂದು ಗೊಬ್ಬರ ಥರ ಆಗುತ್ತೆ. ನೋಡಿ, ಈಗ ಮನೆಯಲ್ಲೇ ಸುಲಭವಾಗಿ ನಾವು ಹೇಗೆ ಬೆಣ್ಣೆ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.